ದಲಿತ ಧಮಾನಿತರ ಶೋಷಿತರ ಚೇತನ ಕರ್ನಾಟಕ ದಲಿತ ಚಳುವಳಿಯ ಪಿತಾಮಹ ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ನಾಯಕರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜಿ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಡಿಎಸ್ಎಸ್ ಸಂಘಟನೆ ಕಟ್ಟಿ ರಾಜ್ಯ ದಲಿತ ಮನಸ್ಸುಗಳನ್ನು ಒಂದುಗೂಡಿಸಿ ಶೋಷಿತರ ಧ್ವನಿಯಾಗಿ ತ್ಯಾಗ ಜೀವನ ನಡೆಸಿದ್ದ ಹಾಗೂ ಮನುವಾದಿಗಳ ವಿರುದ್ಧ ಹೋರಾಡಲು ರಾಜಕೀಯ ಶಕ್ತಿಯೊಂದೆಂಬುದನ್ನು ಅರಿತು ಕೈಕಮಲಗಳ ಹಿಂಬಾಲಕರಾಗದೆ ತನ್ನ ಮನೆಯಾದ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಂಬೇಡ್ಕರ್ ಹಾಗೂ ಇನ್ನಿತರ ಮಹಾತ್ಮರ ಕನಸು ಈಡೇರಿಸಲು ಹಾಗೂ ಅಧಿಕಾರ ಹಿಡಿಯಲು ಸ್ಥಾಪಿಸಿದಂತ ಬಿಎಸ್ಪಿ ಪಕ್ಷದ ಕಾನ್ಸಿರಾಮ್ ಒಡಗೂಡಿ ಪಕ್ಷ ಸಿದ್ಧಾಂತದ ಪರವಾಗಿ ಕೊನೆಯವರೆಗೂ ಇರುತ್ತೇನೆಂದು ನುಡಿದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನನ್ನ ವಾದ ಅಂಬೇಡ್ಕರ್ ವಾದ, ನನ್ನ ಧರ್ಮ ಬೌದ್ಧ ಧರ್ಮ, ನನ್ನ ಪಕ್ಷ ಬಿಎಸ್ಪಿ ಪಕ್ಷ ಎಂದು ನುಡಿದು ಸ್ವಾಭಿಮಾನದ ಶಬ್ದಕ್ಕೆ ಅರ್ಥವಾದರೂ ನಾವು ಹಾಗೆಯೇ ನುಡಿಯೋಣ, ನಡೆಯೋಣ ಬಂಧುಗಳೇ. ಇನ್ನು ಎಲ್ಲಿಯವರೆಗೂ ಅವರಿಗೆ ಜೈ ಅನ್ನೋಣ? ಇನ್ನು ಎಷ್ಟು ಹೋರಾಟ ಧಿಕ್ಕಾರ ಕೂಗುತ್ತಾ ಹೋಗುವುದು? ನಮ್ಮ ಪೀಳಿಗೆಗೆ ನಾವೇನು ಹೋರಾಟ ಧಿಕ್ಕಾರ ಸಂಘರ್ಷದ ಉಡುಗೊರೆ ನೀಡಿ ಹೋಗೋಣವೇ? ಇನ್ನಾದರೂ ಜಾಗೃತರಾಗೋಣ. ಉತ್ತಮ ಸಮಾಜದ ಪ್ರಗತಿಗೆ ಶ್ರಮಿಸಿ ನಮ್ಮ ಮುಂಬರುವ ಪೀಳಿಗೆಗೆ ರಕ್ಷಣೆ, ಉತ್ತಮ ಬದುಕಿಗೆ, ಆನಂದದ ಬದುಕಿಗೆ ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಯ ಬಣ್ಣ ಬಳಿಯೋಣ. ಏಕತೆ ಸಾರಿ ನೀಲಿ ಬಾನಲ್ಲಿ ತೇಲೋಣ, ಪಣ ತೊಡೋಣ. ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಶ್ರೀ ಸೋಮನಾಥ್ ಭಂಡಾರಿ, ಬಿಎಸ್ಪಿ ಜಿಲ್ಲಾ ಉಸ್ತುವಾರಿ ನಾಯಕರಾದ ಹುಲ್ಗೇಶ್ ದೇವರಮನಿ, ಹಂಪೇಶ್ ಹರಿಗೋಲ್, ಕೆಡಿಎಸ್ಎಸ್ ವಿಭಾಗೀಯ ಸಂಚಾಲಕರು ದುರ್ಗಪ್ಪ ಹೈವಳಿ ಸಂಗಾಪುರ, ತಾಲೂಕು ಸಂಚಾಲಕರು ಹುಸೇನಪ್ಪ ಹಂಚಿನಾಳ ವಕೀಲರು, ಬಿಎಸ್ಪಿ ಯುವ ಮುಖಂಡ ಮತ್ತು ಶಂಕರ್ ಸಿದ್ದಾಪುರ, ಸತ್ಯಪ್ಪ ಬೋವಿ, ಇಸ್ಮಾಯಿಲ್ ಸಾಬ್ ಫ್ರೂಟ್, ಹುಲಗಪ್ಪ ಕೊಜ್ಜಿ, ಅಕ್ಬರ್ ಸಾಬ್, ಸಲೀಂ ಭಗವಾನ್, ದೇವಣ್ಣ ಹೈವಳಿ ಇನ್ನು ಅನೇಕ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಾಹೇಬರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಜೈ ಭೀಮ್, ಜೈ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜಿ.